ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಅಂಗವಾಗಿ ಕೋಮುವಾದಿ ಧಿಕ್ಕರಿಸಿ ಸಂವಿಧಾನ ರಕ್ಷಿಸಿ ದಲಿತರ ಅಭಿವೃದ್ಧಿಗಾಗಿ ಜನಕ್ರಾಂತಿ ಸಮಾವೇಶ ಸಭೆ ಕಾರ್ಯಕ್ರಮವನ್ನು ದಿನಾಂಕ ಮೇ 8, 2025 ಗುರುವಾರ ಬೆಳಿಗ್ಗೆ 11 ಗಂಟೆಗೆ ಡಾಕ್ಟರ್ BR Ambedkar ಭವನ, ಮಿಲ್ಲರ್ಸ್ ರಸ್ತೆ, ವಸಂತನಗರ, ಬೆಂಗಳೂರು ಎಲ್ಲೇ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಮರಳಿಗ ಶಿವರಾಜ್ರವರು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಬನ್ನಿ ಪ್ರಿಯ ವೀಕ್ಷಕರು, ನೋಡ್ಕೊಂಡು ಬರೋಣ.
ಈ ಕೋಮುವಾದವನ್ನು ಧಿಕ್ಕರಿಸಿ ಸಂವಿಧಾನವನ್ನು ರಕ್ಷಿಸಿ ಎಂಬತಕ್ಕಂಥ ಕರೆಯನ್ನು ನಾವು ಈ ಸಮಾಜಕ್ಕೆ ಕೊಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ 8ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯಿಂದ ಯಥೇಚ್ಛವಾಗಿ ಜನವನ್ನು ಕರ್ಕೊಂಡು ಹೋಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಂದು ಕರಪತ್ರವನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಆ ಕರಪತ್ರ ಬಿಡುಗಡೆ ಮಾಡಿದಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಾಗಮಂಗಲದ ಆರ್ ವೆಂಕಟೇಶ್ರವರು, ರಾಜ್ಯ ಸಂಘಟನಾ ಸಂಚಾಲಕರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಬ್ಬರ ಸೇನಾನಿಯಾಗಿ ಬೆಂಗಳೂರಿನಲ್ಲೂ ಕೂಡ ಇವತ್ತು ಚಳುವಳಿಯನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಚಳುವಳಿಯನ್ನು ವಿಸ್ತರಿಸಿ ಇರ್ತಕ್ಕಂಥ ಚಳುವಳಿಯನ್ನೇ ಏನು ಹಳೆ ಬೇರು ಹೊಸ ಚಿಗುರು ಎಂಬತಕ್ಕಂಥ ಒಂದು ವಾಡಿಕೆಯಂತೆ ಈ ದಿವಸ ನಮ್ಮ ಮಂಡ್ಯ ಜಿಲ್ಲೆಗೂ ಕೂಡ ಬಂದಿದ್ದಾರೆ. ಅವರು ಮುಂದಿನದಾಗಿ ಮಾತಾಡ್ತಾರೆ. ಶಿವರಾಜ್.
ನನ್ನ ಸ್ನೇಹಿತರಿಗೆ ನನ್ನ ಭೀಮಾ ನಮಸ್ಕಾರಗಳು. ನನ್ನ ಹೆಸರು ವೆಂಕಟೇಶ್ ನಾಗಮಂಗಲ, ರಾಜ್ಯ ಸಂಘಟನಾ ಸಂಚಾಲಕರು. ಸ್ನೇಹಿತರೆ, ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪನೆ ಮಾಡಿದಂಥ ಸಂಘಟನೆ, ನಮ್ಮ ರಾಜ್ಯ ಸಂಚಾಲಕರು ಶಿವಮೊಗ್ಗ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲೂ ಸಂಘಟನೆ ಭಾಳ ಪ್ರಬಲವಾಗಿ ಬೆಳೆದಿದೆ. ನಂತರ ಈ ಒಂದು ಸಂಘಟನೆಯ ವತಿಯಿಂದ ಮೇ ತಿಂಗಳು 8ನೇ ತಾರೀಕು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಒಂದು ಜನಕ್ರಾಂತಿ ಸಮಾವೇಶ ಅನ್ನೋದನ್ನು ನಾವು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂತಂದರೆ, ಕೋಮುವಾದ ನಿಲ್ಲಬೇಕು, ಸಂವಿಧಾನ ಉಳಿಬೇಕು. ಏನಕ್ಕೆ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತಂದರೆ, ಒಂದು ಉದಾಹರಣೆ ಹೇಳೋದಾದರೆ, ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಹತ್ಯಾಕಾಂಡ, ಇದು ಭಾರತೀಯ ಸಂಸ್ಕೃತಿ ಅಲ್ಲ, ಇದು ಹಿಂದೂ ಧರ್ಮದ ಯಾವುದೇ ಧರ್ಮದ ಸಂಸ್ಕೃತಿನೂ ಅಲ್ಲ. ಇದು ಅಲ್ಲಿ ನಡೆದಿರೋಂಥ ಒಂದು ಘಟನೆಯನ್ನು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಇದು ಸಂವಿಧಾನದ ಬಾಹಿರ ಆಗಿದೆ, ಅದು ಕಾನೂನು ಬಾಹಿರ ಆಗಿದೆ. ಇದು ಯಾಕೆ ಅಂತಂದರೆ ಅಲ್ಲಿ ನಡೆಯುವಂಥ ಒಂದು ಘಟನೆ ಬೇರೆ ಇನ್ನೆಲ್ಲೂ ನಡೀಬಾರ್ದು. ಇಂಥದ್ರ ಬಗ್ಗೆ ನಾವು ಭಾಳ ಎತ್ತೆಚ್ಕೋಬೇಕು, ಜಾಗೃತರಾಗಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಸಂವಿಧಾನನ ಉಳಿಸಿ ಅನ್ನೋ ಒಂದು ನಾವು ಕಾರ್ಯಕ್ರಮನ ಬೆಂಗಳೂರು ಮುಂದಿನ ತಿಂಗಳು 8ನೇ ತಾರೀಕು ನಾವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ, ಮೇ 8ಕ್ಕೆ. ಆದರೆ ಆ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯಿಂದ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಉದ್ದೇಶನ ನಾವು ಅವತ್ತೊಂದು ದಿನ ಭಾಳವಾಗಿ ನಾವು ಬಹಿರಂಗಪಡಿಸ್ತೀವಿ. ಅದ್ರ ಜೊತೆಗೆ 10 ಹಕ್ಕು ಒತ್ತಾಯಗಳನ್ನ ನಾವು ವಿಚಾರನ ನಾವು ಇಟ್ಕೊಂಡಿದ್ದೀವಿ. ಅದರ ಮನವಿನ ನಾವು ಸರ್ಕಾರಕ್ಕೆ ಸಲ್ಲಿಸೋದ್ರ ಮೂಲಕ ಸರ್ಕಾರದ ಒಬ್ಬ ಗಣ್ಯ ವ್ಯಕ್ತಿಗಳನ್ನ ನಾವು ಆ ಸಭೆಗೆ ಆಹ್ವಾನ ಮಾಡಿ ನಮ್ಮ ನೋವುಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮ ನಡೆಸೋಕ್ಕೆ ನಾವೆಲ್ಲರೂ ತಯಾರಿಯಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿತಾ ಇದ್ದೀನಿ. ಜೈ ಭೀಮ್ ಸರ್.